ನಾನು ಭಾರತೀಯ ಬೋಧ ಮಸವ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ನಮ್ಮ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂಥ ಸುರೇಶ್ ಅವರು ಮತ್ತು ನಮ್ಮ ಸಹೋದರಾದಂಥ ಆನಂದ್ ಜಿ ಅವರು ಮತ್ತು ವಿಶೇಷವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಡಾಕ್ಟರ್ ಅನಿರುದ್ ವನ್ಕರ್ ರಾಷ್ಟ್ರೀಯ ಗಾಯಕರು ಈ ಒಂದು ರಾಷ್ಟ್ರೀಯ ಗಾಯಕರ ಸುಮಾರು ನಾಲ್ಕರಿಂದ ಐದು ಭಾಷೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಇತಿಹಾಸದ ಮಹಾಪುರುಷರ ಹಾಡುಗಳನ್ನು ಈಗಾಗಲೇ ದೇಶ ತುಂಬಾ ಹಾಡ್ತಾ ಇದ್ದಾರೆ ಮತ್ತು ಕಾರ್ಯಕ್ರಮಗಳು ನಡೀತಾ ಇದ್ದಾರೆ ಬಾಬಾ ಸಾಹೇಬ್ ಅಷ್ಟೇ ಅಲ್ಲ ಮಹಾತ್ಮ ಬಸವೇಶ್ವರ್ ಜ್ಯೋತಿಬಾಪುಲಿ ಛತ್ರಪತಿ ಶಾಹು ಮಹಾರಾಜ್ ನಾರಾಯಣ ಗುರು ದೇಶದ ಮಹಾಪುರುಷರ ಬಗ್ಗೆ ಅಗ್ತಿ ಅಚ್ಚುಕಟ್ಟಾಗಿ ಇವರು ಹಾಡ್ತಾ ಇದ್ದಾರೆ ಅದರ ಜೊತೆ ಜೊತೆಯಾಗಿ ನಾವು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಸುಮಾರು ಇಪ್ಪತ್ತೈದು ಹಾಡುಗಳು ಕನ್ನಡ ಭಾಷೆಯಲ್ಲಿ ಇವರು ರೆಡಿ ಮಾಡಿದ್ದಾರೆ ಈ ಒಂದು ಹಾಡುಗಳ ಬಿಡುಗಡೆ ಸಮಾರಂಭ ನಾವು ನಾಳೆ ಮಾತೋಶ್ರೀ ಶ್ರೀ ಅಂಬೇಡ್ಕರ್ ಅವರ ಒ ಇಪ್ಪತ್ತೇಳನೇ ಜಯಂತಿ ಉತ್ಸವದ ಅಂಗವಾಗಿ ನಾವು ಈ ಒಂದು ಹಾಡುಗಳನ್ನು ಬಿಡುಗಡೆ ಮಾಡಲಿದ್ದೇವೆ ಮತ್ತು ಈ ಹಾಡುಗಳ ಬಿಡುಗಡೆ ಸಮಾರಂಭಕ್ಕೆ ಪೂಜ್ಯ ಸಾನಿಧ್ಯ ವಯಸ್ಸಂತ ಬೋಧಿ ದತ್ತ ಅವರು ನಲಂದಾ ಯೂನಿವರ್ಸಿಟಿ ಮತ್ತು ಘನ ಉಪಸ್ಥಿತಿ ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಪೀಠಾಧಿಪತಿ ಉರುಳಿಂಗ್ ಮಠ ಮೈಸೂರು ಇವರು ಈ ಕಾರ್ಯಕ್ರಮ ನಡೆಯಲಿದೆ ಮತ್ತು ಈ ಧ್ವನಿ ಸುರಳಿಯನ್ನು ಬಿಡುಗಡೆ ಮತ್ತು ಉದ್ಘಾಟಕರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾನ್ಯ ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರು ಈ ಒಂದು ಧ್ವನಿ ಸುರಳಿಯನ್ನು ಬಿಡುಗಡೆ ಮಾಡಲಿದ್ದಾರೆ ಮತ್ತೆ ನಮ್ಮ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂತಹ ಆಯುಷ್ಮಾನ್ ಪಿ ಗೋಪಾಲ್ ಸಾಹೇಬರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಮತ್ತು ಆ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ತಾಸು ಏನು ಹಾಡುಗಳನ್ನು ಬಿಡುಗಡೆ ಮಾಡಲಿದ್ದೇವೆ ಅನಿರುದ್ಧ ವನ್ಕರ್ ಸಾಹೇಬರು ಆ ವೇದಿಕೆ ಮೇಲೆ ಕನ್ನಡದಲ್ಲಿ ಹಾಡು ಹಾಡಲಿದ್ದಾರೆ ಕರ್ನಾಟಕ ರಾಜ್ಯದ ಮಾನ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಮತ್ತೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಆಯುಷ್ಮಾನ್ ಶ್ರೀನಿವಾಸ್ ಬಿವಿ ಮಾಜಿ ಅಧ್ಯಕ್ಷರು ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅವರು ಕೂಡ ಆಗಮಿಸಲಿದ್ದಾರೆ ಮತ್ತು ಆಯುಷ್ಮಾನ್ ಎಂ ಟಿ ಸುರೇಶ್ ಕಂಟಿ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಮಂಡ್ಯ ಮತ್ತು ಆಯುಷ್ಮಾನ್ ಎಸ್ ಸಿದ್ದರಾಜು ನಿವೃತ್ತಿ ಡಿ ಸಿ ಪಿ ಉಪಾಸಕರು ಮತ್ತು ಆಯುಷ್ಮಾನ್ ಸೂರ್ಯಕಾಂತ್ ನಿಂಬಾಳ್ಕರ್ ರಾಜ್ಯಾಧ್ಯಕ್ಷರು ಬೆಂಗಳೂರು ಇವರೆಲ್ಲರನ್ನ ಉಪಸ್ಥಿತಿಯಲ್ಲಿ ಇದು ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಾವು ನೆರವೇರಿಸಲಿದ್ದೇವೆ ಆದ್ದರಿಂದ ದಯಮಾಡಿ ತಾವು ಹೆಚ್ಚಿನ ತಮ್ಮ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕು ಕರ್ನಾಟಕ ರಾಜ್ಯದ ಜನತೆಗೆ ಕನ್ನಡ ಭಾಷೆಯಲ್ಲಿ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಮತ್ತು ಬಸವಣ್ಣವರ ಬುದ್ಧನ ಮಾತು ಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಹಾಡುಗಳನ್ನು ಕೇಳಿಕೆ ತಾವೆಲ್ಲರೂ ಸಹಕಾರ ನೀಡಬೇಕಂತ ತಮ್ಮಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮೆಲ್ಲರಿಗೆ ವಿನಂತಿಸಿಕೊಳ್ಳುತ್ತೇನೆ ಕೊಡುತ್ತೇನೆ ಸರಿ